Ramulu ಮತ್ತು ರೆಡ್ಡಿ ಇವರ ಒಂದು ಕಿತ್ತಾಟ ತಾರ್ಕಕ್ಕೇರ್ತಾ ಇದೆ, ಹಾದಿ ಬೀದಿಗೆ ಬರೋಕ್ಕೆ ಶುರುವಾಗಿದೆ. ಇದು ಸಂಡೂರು ಸೋಲಿನ ಚಾಡಿ ಮಾತಿಗೆ 40 ವರ್ಷಗಳ ಕಾಲದ ಗೆಳೆತನದಲ್ಲಿ ಇದೀಗ ಅಗ್ನಿಜ್ವಾಲೆ ಕಾಣಿಸ್ಕೊಂಡ್ಬಿಟ್ಟಿದೆ. ಸಂಡೂರು ಸೋತಿದ್ದು ರಾಮುಲು ಕಾರಣದಿಂದ ಅಂತ ಒಂದು ಆರೋಪ ಏನು ಬಂತೋ, ಇದೇ ಆರೋಪವನ್ನು ರಾಜ್ಯ ಉಸ್ತುವಾರಿ radha mohan das ಅವರು ಹೇಳಿಬಿಟ್ರಲ್ಲ, ಅದೊಂದು ಕೋರ್ ಕಮಿಟಿ ಮೀಟಿಂಗ್ನಲ್ಲಿ ರಾಮುಲು ಅವರಿಗೆ ಸಿಟ್ಟು ಬಂದುಬಿಡ್ತು. ನಾನು ಯಾವ ಥರ ಕಾರಣ ಆಗ್ತೀನಿ ಸೋಲಿಗೆ, ನನ್ನ ಎಫರ್ಟ್ ನಾನು ಹಾಕಿದ್ದೀನಿ ಅಂತ ಅವರ ಒಂದು ವಾದ. ಇದೀಗ janardhan reddy ಮಾತಲ್ಲೇ ತಿವಿತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ರಾಮುಲು ಅವರಿಗೆ ಈ ಮಾತುಗಳು ಬಾಧಿಸ್ತಾ ಇದೆಯಾ? ಸಂಡೂರು ಸೋಲಿಗೆ ಕಾರಣ ಅನ್ನೋ ಆರೋಪಕ್ಕೆ ರೊಚ್ಚಿಗೆದ್ದಿದ್ದಾರೆ ರಾಮುಲು. ಕೌಂಟರ್ ಕೂಡ ಕೊಡಕ್ಕೆ ಶುರು ಮಾಡಿದ್ದಾರೆ. 40 ವರ್ಷಗಳ ಕಥೆ ಇದೆಯಲ್ಲಪ್ಪ, ಒಂದೇ ಒಂದಿನದಲ್ಲಿ ಹೇಳೋಕ್ಕಾಗುತ್ತಾ ನಾನು ಅದನ್ನು? ಸಾಧ್ಯ ಇಲ್ಲ. ಸೋದರ ಮಾವನ್ ಮರ್ಡರ್ ಆಗಿಬಿಟ್ಟಿತ್ತು, ಅಂಥ ಟೈಮಲ್ಲಿ ಪ್ರತೀಕಾರ ತೀರಿಸ್ಕೊಳ್ಳೋದಕ್ಕೆ ರೆಡಿಯಾಗಿದ್ದರು. ನಾನು ವಾಪಸ್ BJPಗೆ ಬರೋಕ್ಕೆ ಟ್ರೈ ಮಾಡಿದಾಗ ಇದೇ ರಾಮುಲು ನನ್ನನ್ನು ಬರೋಕ್ಕೆ ಬಿಡಲಿಲ್ಲ, ಸಪೋರ್ಟ್ ಮಾಡಲಿಲ್ಲ. ಎಲ್ಲಿ BJP ನಾನು ಬಂದುಬಿಡ್ತೀನೋ, ಇವ್ರಿಗೆಲ್ಲಿ ತೊಂದರೆ ಆಗ್ಬಿಡುತ್ತೋ ಅಂತ ಇದೇ sriramulu ವಾಪಸ್ BJPಗೆ ಬರೋಕ್ಕೆ ಇವರೇ ಬಿಡಲಿಲ್ಲ, ಸಪೋರ್ಟ್ ಮಾಡಲಿಲ್ಲ. ಈಗ ದಿಢೀರಂತ ರಾಮುಲು ಯಾಕೆ ಮಾತಾಡ್ತಾ ಇದ್ದಾರೆ ಅಂದರೆ, ಇವರಿಗೆ DK Shivakumar ಅವರ ಸಪೋರ್ಟ್ ಇದೆ. DK Shivakumar support ಇರುವ ಕಾರಣಕ್ಕಾಗಿಯೇ ಇಲ್ಲೇನು ಮಾಡ್ತಾ ಇದ್ದಾರೆ ರಾಮುಲು ಅವರು, ಈಗ ಇಲ್ಲ ಸಲ್ಲದೊಂದಷ್ಟು ಹೇಳಿಬಿಟ್ಟು ಇವರು ಈ ಥರದಲ್ಲಿ ಸೇಡ್ ತೀರಿಸ್ಕೊಳ್ತಾ ಇದ್ದಾರೆ. ಇವರಿಗೆ ಪಾರ್ಟಿ ಬಿಟ್ಟು ಹೋಗಬೇಕಾ, ಹೋಗಲಿ, ತಡೆದಿರೋದು ಯಾರು ಇವ್ರನ್ನ? ಹಾಗಂತ ಏನೇನೋ ಪಾರ್ಟಿ ಮೇಲೆ ಹೇಳ್ಬಿಟ್ಟು ಹೋಗೋದು ಬೇಕಿಲ್ಲ, ಹೋಗ್ಬೇಕಾ ಹೋಗಲಿ, ಏನೇನೋ ಆರೋಪಗಳನ್ನು ಮಾಡ್ಕೊಂಡು ಯಾಕೆ ಹೋಗಬೇಕು ಅಂಥೇಳಿ ರೆಡ್ಡಿ ಅವರು ಒಂದು ಕಡೆ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ಸಲ್ಲಿ ಸತೀಶ್ ಜಾರಕಿಹೊಳಿ ಅವ್ರನ್ನ ಮೂಲೆಗುಂಪು ಮಾಡಬೇಕು ಅಂಥೇಳಿ ರಾಮುಲು ಅವರಿಗೆ ಕಾಂಗ್ರೆಸ್ ಗಾಳ ಹಾಕ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಅಂದರೆ DK Shivakumar ಅವರು ಅಂತ. ವಾಲ್ಮೀಕಿ ಸಮುದಾಯದ ನಾಯಕರನ್ನಾಗಿ ರಾಮುಲು ಬೆಳಿಬೇಕು ಅಂತ ಕಾಂಗ್ರೆಸ್ ಪಾರ್ಟಿಯಲ್ಲಿ ಪ್ಲಾನ್ ನಡೆದಿದೆ. ಕಾಂಗ್ರೆಸ್ಗೆ ರಾಮುಲು ಅವ್ರನ್ನ ಕರ್ಕೊಂಡು ಬರಬೇಕು ಅಂತ DK Shivakumar ಅವರು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ janardhan reddy ಅವರು ಮಾತಾಡಿದ್ದಾರೆ. ಪಕ್ಷವನ್ನು ಬಿಡೋದಾದ್ರೆ ಬಿಟ್ಟುಬಿಡಲಿ, ಆರೋಪ ಮಾಡ್ಕೊಂಡು ಹೋಗೋದು ಬೇಡ. ನಾವಿಬ್ಬರು ಕೃಷ್ಣಾರ್ಜುನ ರಾಮಾಂಜನೇಯ ಈ ಥರ ಇದ್ದವರು, ಕೃಷ್ಣಾರ್ಜುನ ಯುದ್ಧ ರಾಮಾಂಜನೇಯ ಯುದ್ಧ ಅಂತ ಕೂಡ ರೆಡ್ಡಿ ಮಾತಾಡಿದ್ದಾರೆ. 14 ವರ್ಷಗಳಿಂದ ರಾಮುಲು ಎಲ್ಲವನ್ನು ಮೈಮೇಲೆ ಎಳ್ಕೊಂಡಿದ್ದಾರೆ. ತನಿಖಾ ಏಜೆನ್ಸಿಗಳೇನಾದರೂ ತನಿಖೆ ಮಾಡಿಬಿಟ್ರೆ ಬಹಳಷ್ಟು ವಿಚಾರಗಳು ಆಚೆ ಬರ್ತವೆ ಅಂತ ಕೂಡ ರೆಡ್ಡಿ ಅವರು ಹೇಳಿದ್ದಾರೆ. ಬಂಗಾರು ಲಕ್ಷ್ಮಣ್ ಸಂಡೂರಲ್ಲಿ ಬೆಳೆದು ಬಿಡ್ತಾರೆ ಅಂತ ಒಂದೇ ಒಂದು ಕಾರಣಕ್ಕೆ ಆ ಬೆಳವಣಿಗೆ ಸಹಿಸದೆ ರಾಮುಲು ಅವರು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಕೂಡ ರೆಡ್ಡಿ ಅವರು ಹೇಳಿದ್ದಾರೆ.
ಅದರಲ್ಲಿ ಒಂದು ಎರಡು ವಿಚಾರಗಳನ್ನ ಮಾತ್ರ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ನಾನು ಬಯಸ್ತೀನಿ. ನಾನು ಮೊದಲು sriramulu ಚಿಕ್ಕ ಹುಡುಗರಿದ್ದಾಗಲಿಂದ ಎಲ್ಲೋ ಹಾದಿ ಬೀದಿಯಲ್ಲಿ ಹೋಗ್ತಾ ನೋಡೋದು, ಆಡ್ಕೊಳ್ಳೋದು ಅದು ಬೇರೆ. ಇಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಕೂಡ sriramulu ಅವ್ರ ವಿಷಯದಲ್ಲಿ ನಾನು ಯಾವುದೇ ಪಕ್ಷದ ವರಿಷ್ಠರಿಗೆ ಅವ್ರ ಮೇಲೆ ಚಾಡಿ ಹೇಳುವಂಥ ಒಂದು ಅವಶ್ಯಕತೆ ನನಗಿದ್ದಿಲ್ಲ.
ನಿನ್ನೆ sriramulu ಅವರು ಮಾತಾಡ್ತಾ ನಮ್ಮ ಕುಟುಂಬಕ್ಕೆ ಮತ್ತು ನನ್ನ ಬಗ್ಗೆ ಈ ರೀತಿ ಎಲ್ಲ ಕೂಡ ಅವರು ಹೇಳಿ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೋ ಗೊತ್ತಾಗಲಿಲ್ಲ ಅಂತೇಳಿ ಹೇಳಿದರು. ತಮಗೆಲ್ಲ ಕೂಡ ಗೊತ್ತಿರೋ ವಿಷಯಗಳಾದರೂ ಕೂಡ ಒಂದೇನೆಂದರೆ janardhan reddy sriramulu ಅವ್ರ ಬಗ್ಗೆ ಹೇಗೆ ಏನು ಅನ್ನೋದನ್ನು ಅಖಂಡ ಬಳ್ಳಾರಿ ಜಿಲ್ಲೆ ಜನತೆಗೆ ಗೊತ್ತು. sriramulu ಅವ್ರನ್ನ ಬೆಳೆಸಿದ್ದು janardhan reddy ಅನ್ನುವಂಥ ವಿಚಾರಗಳಾಗಿರ್ಬೋದು, ಬಳ್ಳಾರಿ ಜಿಲ್ಲೆ ಸುತ್ತಮುತ್ತಲಿನ ಜಿಲ್ಲೆಗಳಾಗಿರ್ಬೋದು, ಇಡೀ ಕರ್ನಾಟಕದ ಜನತೆಗೆ ಒಂದು ಮಾತಲ್ಲಿ ಹೇಳಬೇಕು ಅಂತಂದರೆ ಯಾವ ರೀತಿ ಏನು janardhan reddy ಅನ್ನೋ ವಿಷಯ ಗೊತ್ತು. ಅದರಲ್ಲಿ ಒಂದು ಎರಡು ವಿಚಾರಗಳನ್ನ ಮಾತ್ರ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ನಾನು ಬಯಸ್ತೀನಿ.
ನಾನೇನು ಹಾದಿ ಬೀದಿಯಲ್ಲಿ ಹೋದಂಥ ವ್ಯಕ್ತಿಯನ್ನಲ್ಲ, ನಂದು ಪೊಲಿಟಿಕಲ್ ಫ್ಯಾಮಿಲಿ. ನಾನು ಎಲ್ಲರೂ ಹೇಳದಂತೆ ಏನು ಇದ್ದಿಲ್ಲ, ಅವನಿಗೇನು ಕೂಡ ಅವರು ಕೈಯಲ್ಲಿ ಏನು ಇದ್ದಿಲ್ಲ, ದಾರ್ಯಾಗ ಅಡ್ಡಾಡ್ತಿದ್ರು ಅನ್ನೋದಕ್ಕಿಂತ ಅವತ್ತಿನ ಕಾಲದಲ್ಲೇ ನಮ್ಮ ಅವತ್ತಿನ ರಾಜೀವ್ ಗಾಂಧಿಯವರು ನಮ್ಮ ಮಾವನವ್ರ ಹತ್ರ ಮಾತಾಡ್ತಿದ್ರು. ಬಸವರಾಜೇಶ್ವರ ನಮಗೆಲ್ಲರೂ ಕೂಡ ಅವತ್ತಿನ ಕೇಂದ್ರದ ಮಂತ್ರಿಗಳಾಗಿದ್ದರು. ಅವತ್ತಿನ ಸಂದರ್ಭದಲ್ಲಿ ನನ್ನ ಸೋದರ ಮಾವರು, ಅವತ್ತು ನಮ್ಮ ರೈಲ್ವೆ ಬಾಬು ಅವರು ನನ್ನ ಅವತ್ತಿನ ಸಂದರ್ಭದಲ್ಲಿ MLA ಆಕಾಂಕ್ಷಿ ಆಗಿದ್ದರು. ಅವತ್ತಿನಿಂದ ನನ್ನ ಮಾವರು, ಸೋದರ ಮಾವರು ಬೇರೆ ಬೇರೆ ಕಾರಣಗಳಿಂದ ಅವ್ರಿಗೆ ತೊಂದರೆ ಆದ ನಂತರ ಕೂಡ ಅವತ್ತಿನಿಂದ ಕೂಡ ಪೊಲಿಟಿಕಲ್ ಫ್ಯಾಮಿಲಿ ಆಗಿ ನಾವು ಬಂದಿದ್ವಿ. ಆದರೆ ಪೊಲಿಟಿಕಲ್ ಫ್ಯಾಮಿಲಿನೇ ಅಲ್ಲ, ಯಾರೋ ಆದಿ ಬೀದಿಯಲ್ಲಿ ಹೋದಂಥ ಮಂದಿ ನಾವನ್ನ ಅಲ್ಲ. ನಮ್ಮ